ಅಜ್ಞಾನದ ಕತ್ತಲೆಯನ್ನ ತೊಳೆದು ಸುಜ್ಞಾನದ ಬೆಳಕನ್ನ ಹರಡುವುದೇ ದೀಪಾವಳಿ. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಸಾಧಿಸುವಂಥದ್ದು ದೀಪಾವಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Nalapaka. ನೈವೇದ್ಯಕ್ಕೆ ಕಡುಬನ್ನು ಮಾಡ್ತಾರೆ, ಹೋಳಿಗೆಯನ್ನು ಮಾಡ್ತಾರೆ. ನಾನಿವತ್ತು ಮೊಗೆಕಾಯಿಯಿಂದ ಸಿಹಿ ಕಡುಬನ್ನು ಮಾಡ್ತಾ ಇದ್ದೇನೆ. ಈ ಕಡುಬನ್ನು ಮಾಡೋದಕ್ಕೆ ನಾನೊಂದು ಮೊಗೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಸಿಪ್ಪೆಗಳನ್ನು ತೆಗೆದು ಹಾಗೆ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡ್ಕೊಳ್ತೇನೆ. ನೋಡಿ, ಮೊಗೆಕಾಯಿಯನ್ನು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೇನೆ. ಈಗ ಅಕ್ಕಿಯನ್ನು ರುಬ್ಕೊಳ್ಬೇಕು. ನೋಡಿ, ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹೊತ್ತು ಇದನ್ನು ನೆನೆಲಿಕ್ಕೆ ಬಿಡಬೇಕು. ಅಕ್ಕಿ ನೆನೆದ ನಂತರ ಇದನ್ನು ಒಂದು ಶುಭ್ರವಾದ ಬಟ್ಟೆಯ ಮೇಲೆ ಹರಡ್ಕೊಳ್ಬೇಕು. ಅದು ಒಣಗಿದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ನೀರನ್ನು ಹಾಕಬಾರ್ದು. ಇದನ್ನು ತರಿತರಿಯಾಗಿ ರುಬ್ಕೊಳ್ಬೇಕು. ನಾನೀಗ ಇದನ್ನು ರುಬ್ಕೊಂಡು ಬರ್ತೇನೆ. ನೋಡಿ, ಅಕ್ಕಿಯನ್ನು ರವೆ ಥರ ಮಾಡ್ಕೊಂಡದ್ದಾಗಿದೆ. ತುಂಬ ಪೌಡ್ರ್ ಮಾಡ್ಕೊಳ್ಬಾರ್ದು ಇದನ್ನು. ಇದು ಮುಟ್ಟಿದ್ರೆ ಗೊತ್ತಾಗುತ್ತೆ, ಕೈಗೆ ಸ್ವಲ್ಪ ಹೀಗೆ ನೋಡಿ ತರಿ ತರಿ ಆಗಿರುತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕು. ಒಂದು ಪಾತ್ರೆಗೆ ಹೆಚ್ಚಿಟ್ಕೊಂಡಿರುವಂತಹ ಮೊಗೆಕಾಯಿ ಹೋಳುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ತೆಂಗಿನಕಾಯಿಯನ್ನು ತುರಿದು ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಿಹಿ ಗಡುಬು ಮಾಡ್ತಾ ಇರೋದ್ರಿಂದ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತೇನೆ. ಬೆಲ್ಲ ಹಾಕದೆ ಇದನ್ನು ಸಪ್ಪೆಯಾಗೂ ಸಹ ಮಾಡಬಹುದು, ಅದು ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಲ್ಲವನ್ನು ಸೇರಿಸ್ಕೊಂಡು ಸಿಹಿ ಗಡುಬನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಇದಕ್ಕೆ ನೀರನ್ನು ಸೇರಿಸುವಂಥ ಅವಶ್ಯಕತೆ ಏನಿರಲ್ಲ, ಮುಗೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗತ್ತೆ ಬೇಯೋಕ್ಕೆ. ನೋಡಿ, ನಾನು ಸ್ವಲ್ಪನೂ ನೀರನ್ನು ಸೇರಿಸಿಲ್ಲ, ಆದರೂ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ತುಂಬ ಏನು ಬೇಯಬೇಕಂತೇನಿಲ್ಲ ಇದು. ಆಮೇಲೆ ಮತ್ತೆ ಇದನ್ನು ಅಟ್ಟಿನಲ್ಲಿ ಇಟ್ಟು ಬೇಯಿಸ್ಲಿಕ್ಕಿದೆ, ಹಾಗಾಗಿ ಇದು ಇಷ್ಟು ಬೆಂದರೆ ಸಾಕು. ಈಗ ಇದಕ್ಕೆ ಮಾಡಿಟ್ಕೊಂಡಿರುವಂತಹ ಅಕ್ಕಿ ಪೌಡ್ರನ್ನು ಸೇರಿಸ್ಕೊಳ್ಬೇಕು. ಅಕ್ಕಿ ಹುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಗಂಟಾಗದೆ ಹೋದಂತೆ ಇದನ್ನು ತಿರುಗಿಸ್ಕೊಳ್ಬೇಕು ಹಾಕಿ.
ನೋಡಿ, ಇದು ಗಟ್ಟಿಯಾಗಿದೆ. ಈಗ ಒಂದು 2 ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೇನೆ ಇದಕ್ಕೆ. ನೋಡಿ, ಇದಿಷ್ಟು ಗಟ್ಟಿ ಆದರೆ ಸಾಕು. ಇದನ್ನು ಸ್ವಲ್ಪ ಆರಬೇಕು. ಆಮೇಲೆ ಬಾಳೆ ಎಲೆಯಲ್ಲಿಯೋ ಅಥವಾ ಅರಿಶಿನದ ಎಲೆಯಲ್ಲಿಯೋ ಇದನ್ನು ಹಚ್ಚಿಕೊಂಡು ಬೇಯಿಸ್ಕೊಳ್ಬೇಕು. ಇಲ್ಲಿ ಅರಿಶಿನದ ಎಲೆಗಳನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ತಂದಿಟ್ಕೊಂಡಿದ್ದೇನೆ. ಈಗ ಇದರ ಮೇಲೆ ಈ ಮಿಶ್ರಣವನ್ನು ಹಾಕ್ಕೊಳ್ತೇನೆ. ಇದನ್ನು ಹೀಗೆ ಕೈಯಿಂದ ಸ್ವಲ್ಪ ತಟ್ಟಿ ಈ ರೀತಿಯಾಗಿ ಇದನ್ನು ಮಡ್ಚಿಕೊಳ್ಬೇಕು. ಇದೇ ರೀತಿ ಎಲ್ಲವನ್ನು ಮಾಡ್ಕೊಳ್ತೇನೆ. ಬಾಳೆ ಎಲೆಯಲ್ಲಿಯೂ ಸಹ ಇದನ್ನು ಮಾಡ್ಕೊಳ್ಬೋದು. ಅರಿಶಿನದ ಎಲೆಯಲ್ಲಿ ಮಾಡಿದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅರಿಶಿನದ ಎಲೆ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ ಕಡುಬಿಗೆ. ಹಾಗಾಗಿ ನಾನು ಅರಿಶಿನದ ಎಲೆಯನ್ನು ತಗೊಂಡಿದ್ದೇನೆ. ಇಡ್ಲಿ ಪಾತ್ರೆಯನ್ನು ನೀರು ಹಾಕಿ ಬಿಸಿಗಿಟ್ಕೊಂಡಿದ್ದೇನೆ. ಇದರಲ್ಲಿ ಈ ಮಡಚಿಟ್ಕೊಂಡಿರುವಂತಹ ಕಡುಬುಗಳನ್ನು ಇಟ್ಕೊಳ್ತೇನೆ. ಎಲ್ಲವನ್ನು ಸರಿಯಾಗಿ ಜೋಡಿಸ್ಕೊಂಡು ಇದನ್ನು ಒಂದು 15 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅರಿಶಿನ ಎಲೆಯದು. ಇದನ್ನು ಹೀಗೆ ಬಿಡಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರ ಜೊತೆಗೊಂದು ಚಟ್ನಿ, ಖಾರದ ಚಟ್ನಿ, ಮೇಲಿನಿಂದ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ದೀಪಾವಳಿ ಹಬ್ಬ ಎಲ್ಲರ ಬಾಳಿನಲ್ಲಿರುವ ಕತ್ತಲೆಯನ್ನ ತೊಳೆದು ಬೆಳಕನ್ನ ನೀಡಲಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.